ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇಡೀ ದೇಶಾದ್ಯಂತ ಗಣೇಶ ಚ- ಚತುರ್ಥಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದಾರೆ. ನಾವೆಲ್ಲರೂ ಸಹ ಮಣ್ಣಿನ ಗಣಪತಿಯನ್ನ ಆಚರಣೆ, ಒಂದು ಗಣಪತಿಯನ್ನು ಇಡುವುದರ ಮೂಲಕವಾಗಿ ಸಂಭ್ರಮದಿಂದ ಆಚರಣೆ ಮಾಡೋಣ. ಇನ್ನು ಗಣಪತಿ ಹಬ್ಬ ಅಂದ್ಕೊಂಡು ಎಲ್ಲ ಪ್ರತಿಯೊಬ್ಬ ಮಕ್ಕಳಿಗಾಗಿರ್ಬೋದು, ಒಂದು ಅಥವಾ ಯುವಕರಿಗಿರ್ಬೋದು ಅಂತೂ ಅದರಲ್ಲೂ ಸಹ ಯುವಕರಿಗೆ ತುಂಬಾ ಸಂತೋಷ. ಯಾಕೆಂತಂದ್ರೆ ಆ ಒಂದು ವಿಶೇಷ ರೀತಿಯಲ್ಲಿ ಗಣಪತಿಯನ್ನ ಆಗಮನ ಮಾಡ್ಕೊಂತಾ ಇರ್ಬೋದು. ನೋಡಿ, ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಯುವಕರ ಸಣ್ಣ ಮಕ್ಕಳು ಸಹ ಗಣಪತಿ ವಿಶೇಷವಾಗಿ ಗಣಪತಿಯನ್ನ ಪೂ- ಪೂಜೆ ಮಾಡಿ ಹಾಗೂ ಗೌರಮ್ಮನನ್ನು ಪೂಜೆ ಮಾಡಿ ಕೂರಿಸುವುದಕ್ಕೆ ಸ- ಸಕಲ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರೆ ಅನ್ನೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿ ಅಜ್ಜಂಪುರದಲ್ಲಿ ಹಾಗೆಯೇ ಒಂದು ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ವಿವಿಧ ಕಡೆಗಳಲ್ಲಿ ಗಣೇಶನ ಒಂದು ಪ್ರತಿಷ್ಠಾಪನೆ ಮಾಡಿರುವುದನ್ನ ನೀವು ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ನಾವು ದೃಶ್ಯ ನೋಡ್ತಿರೋದು ದೃಶ್ಯ ನಂಬರ್ ಒನ್. ಈ ಒಂದು ದೃಶ್ಯ ಕಾಣ್ತಿರೋದು ಅಜ್ಜಂಪುರದ ಶ್ರೀ ಗ್ರಾಮ ದೇವತೆಯಾದಂತಹ ಶ್ರೀ ಕಿರಳಮ್ಮ ದೇವಿಯ ದೇವಿಯ ಆವರಣದಲ್ಲಿ. ಈ ಒಂದು ದೇವಿಯ ಆವರಣದಲ್ಲಿ ಕಂಡು ಕಂಡು ಬರ್ತಿರುವಂತಹ ಮಹಾರಾಜರ ಒಂದು ದರ್ಬಾರಿನ ರೀತಿಯಲ್ಲಿ ಯಾವ ರೀತಿಯಾಗಿ ಒಂದು ದರ್ಬಾರ್ ಮಾಡ್ತಿದ್ರು ಆ ರೀತಿಯ ಒಂದು ನೋಟವನ್ನ ಮರುಸೃಷ್ಟಿ ಮಾ- ಮಾಡ್ತಿರೋದನ್ನ ಚಿತ್ರ ಕಾಣ್ತೇವೆ. ಈ ಎಲ್ಲಾ ದೃಷ್ಟಿಯನ್ನ ಮಾಡಿರುವುದು ಇಲ್ಲಿ ನಮ್ಮ ಸ್ಥಳೀಯ ಕಲಾವಿದರಂತಹ ಮಾಡಾಳ್ ಅವರವರು ಈ ಒಂದು ಸ್ಥಳವನ್ನ ಮಾಡಿದ್ದಾರೆ. ಹಾಗೆ ಈ ಒಂದು ಗಣೇಶೋತ್ಸವ ಪ್ರಾರಂಭದಲ್ಲಿ ಸಕಲ ಭಕ್ತಾದಿಗಳು ಈ ಒಂದು ಸ್ಥಳಕ್ಕೆ ಆಗಮಿಸಿ ಒಂದು ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಹೇಳುವುದು. ಅದೇ ರೀತಿಯಾಗಿ ಈ ಒಂದು ದೇವಾಲಯ ಒಂದು ಒಂದು ಗಣಪತಿಯ ಒಂದು ಆ, ದರ್ಬಾರನ್ನ ಯಾವ ರೀತಿಯಾಗಿ ಮಾಡಿದ್ದಾರೆ, ಹಾಗೆ ಜನಸ್ತೋಮ ಯಾವ ರೀತಿಯಾಗಿ ಬಂದಿತು, ಒಂದು ಸಾಗರದ ರೀತಿಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಈ ಒಂದು ನ- ಗಣೇಶನ ದರ್ಶನ ನೋಡಿ ಅವರ ಭಕ್ತಾದಿಗಳು ಪುಲಕಿತರಾಗಿದ್ದಾರೆ ಎಂದು ಹೇಳಬಹುದಾಗಿದೆ. ಇನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಉತ್ತಮ ರೀತಿಯಲ್ಲಿ ಒಂದು ಆ, ವ್ಯವಸ್ಥೆಯನ್ನ ನೋಟವನ್ನ ಮಾಡಿರುವುದು ಸು- ಮರಿ ಸೃಷ್ಟಿ ಮಾ- ಮರಿ ಸೃಷ್ಟಿ ಮಾಡ್ತಿರೋದು ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ಹಾಗೆಯೇ ಜನರು ಒಂದು ಸಾರ್ಥಕತೆಯ ಜೀವನವನ್ನ ನೋಡ್ತಾ ಇದ್ದಾರೆ. ಯಾಕೆಂತಂದ್ರೆ ನಮ್ಮೂರಲ್ಲಿ ಇಂತಹ ಇಂತಹ ಒಂದು ಗಣೇಶನ ವಿಗ್ರಹನ ಆ, ಒಂದು ಗಣೇಶನ ಹಬ್ಬದ ಒಂದು ಪ್ರತಿಷ್ಠಾಪನೆ ಮಾಡಬಹುದು ಎಂದು ಹೇಳಿದ್ದಾರೆ. ಇದು ಇದರಲ್ಲಿ ಜಾತಿ ಭೇದ ಭಾವ ಇದೆ. ಎಲ್ಲರೂ ಸಹ ಆ, ಮುಸ್ಲಿಂ ಬಂದರು ಇರ್ಬೋದು, ಹಿಂದೂ ಎಲ್ಲರೂ ಸಹ ಒಟ್ಟಿಗೆ ಸೇರಿ ಈ ಒಂದು ದೇವಾಲಯ ಒಂದು ಗಣೇಶನ ಒಂದು ಪ್ರತಿಷ್ಠಾಪನೆ ಆಗಮಿಸಿದ ವಿಶೇಷ ರೀತಿಯಲ್ಲಿ ಕಂಡು ಬಂದಿತು. ಹಾಗೆ ಎಲ್ಲರೂ ಸಹ ನೋಡ್ತಾ ಇದ್ದೇವೆ. ಹಾಗೆ ಒಂದು ಒಂದು ಚಿತ್ರಣ ಅಂದ್ರೆ ಅಂದ್ರೆ ದರ್ಬಾರಿನ ಚಿತ್ರಣದಲ್ಲಿ ಮೊಬೈಲ್ ಅನ್ನ ಸೆಲ್ಫಿ ತಗೊಂತ ಇರ್ಬೋದು, ಹಾಗೆ ನೋಡ್ತಾ ಇರ್ಬೋದು. ಈ ಒಂದು ವ್ಯವಸ್ಥೆಯನ್ನ ರಾಘವೇಂದ್ರ ಅವರು ವಹಿಸಿಕೊಂಡಿದ್ದಾರೆ. ಹಾಗೆ ಅವರು ಅಚ್ಚುಕಟ್ಟಾಗಿ ಮಾಡಿದ ಈ ಒಂದು ಸಂದರ್ಭದಲ್ಲಿ ಮಾರ್ಗದರ್ಶಕರಾಗಿ ಜಿ ನಟರಾಜ್, ಜೋಗಿ ಪ್ರಕಾಶ್ ಇತರರು ಸಹ ಆ, ಅವರಿಗೆ ಮಾರ್ಗದರ್ಶನ ನೀಡ್ತಾ ಇರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಒಂದು ಈ ಒಂದು ಸೃಷ್ಟಿಕರ್ತರ ಈ ಒಂದು ಆ ಪೆಂಡಾಲಿನ ಒಂದು ಸೃಷ್ಟಿ, ಹಾಗೆ ಈ ಒಂದು ಲೈಟಿಂಗಿನ ಒಂದು ಅಲಂಕಾರವನ್ನ ನೋಡ್ತಾ, ದೀಪದ ಅಲಂಕಾರವನ್ನ ಯಾವ ರೀತಿಯಾಗಿ ಮಾಡಿದ್ದಾರೆ ಎಂಬುದನ್ನ ನಾವು ಚಿತ್ರ, ಅದೇ ರೀತಿಯಾಗಿ ಮಕ್ಕಳು ಸಹ ಅವರದೇ ಆದ ರೀತಿಯಲ್ಲಿ ಅವರ ಒಂದು ಬೀದಿಗಳಲ್ಲಿ ಇಟ್ಟಿರುವುದನ್ನು ನಾವು ಚಿತ್ರದಲ್ಲಿ ಕಾಣ್ತಾ ಅವರು ಎಷ್ಟು ಖುಷಿ ಪಡ್ತಾರೆ ಅಂತಂದ್ರೆ ಮಕ್ಕಳು ತಮ್ಮ ಗಣೇಶನನ್ನ ವಿಶಿಷ್ಟ. ಹಾಗೆ ಶ್ರೀರಾಮ ಮಂದಿರ ಈ ಒಂದು ಇದರಲ್ಲಿ ಕಂಡು ಕಂಡು ಬರುವಂತಹ ಒಂದು ಗಣೇಶನ ವಿಗ್ರಹದ ದ್ವಾರವನ್ನ ನಾವು ಈಗ ಕಾಣ್ತೇವೆ. ಇದು ದೃಶ್ಯ ನಂಬರ್ ಟು, ಅಜ್ಜಂಪುರದ ಶ್ರೀರಾಮ ಮಂದಿರದಲ್ಲಿರುವಂತಹ ಗಣೇಶನ ಒಂದು. ನಾವು ಈಗ ನೋಡುತ್ತಿರುವಂತಹ ದೃಶ್ಯ ಎರಡು ಅಂದ್ರೆ ಈ ಒಂದು ಶ್ರೀ ಅಜ್ಜಂಪುರದ ಶ್ರೀರಾಮ ಮಂದಿರ ನಿರ್ಮಾಣವಾಗಿರುವಂತಹ ಗಣೇಶನ ದೇವಾಲಯ ಆವರಣದಲ್ಲಿರುವಂತಹ ಶ್ರೀ ಒಂದು ಪಂಡಿತ್ ಗಾಯಕ್ವಾಡ್ ಅವರ ಒಂದು ಗಣೇಶ ವಿಗ್ರಹ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಈ ಒಂದು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಸ್ಥಳದಲ್ಲಿ ಪ್ರತಿ ಶ್ರೀರಾಮ ಮಂದಿರದ ಹತ್ತಿರದಲ್ಲಿರುವಂತಹ ಒಂದು ಗಣೇಶನ ಒಂದು ದೇವಾಲಯ ಆವರಣ ಕಮಿಟಿಯವರು ಪ್ರತಿ ವರ್ಷ ವಿಶಿಷ್ಟ ರೀತಿಯ ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈಗ ನಾವು ನೋಡ್ತಿರುವುದು ಹಿಂದೂ ಮಹಾಸಭಾ ಗಣಪತಿ. ಇದು ಅಜ್ಜ ಇದು ದೃಶ್ಯ ನಂಬರ್ ತ್ರೀ, ಅಜ್ಜಂಪುರದಲ್ಲಿ ಇರುವಂತಹ ಕಲಾ ಸೇವಾ ಸಂಘ ಬಯಲು ರಂಗದಲ್ಲಿರುವಂತಹ ಒಂದು ಅಜ್ಜ ಒಂದು ಹಿಂದೂ ಮಹಾಸಭಾ ಗಣಪತಿಯ ಒಂದು ನೋಟವನ್ನ ನೋಡ್ತಾ ಇದ್ದೇವೆ. ಈ ಒಂದು ಚಿತ್ರದಲ್ಲಿ ದೇವೇಂದ್ರ ಅವರು ಒಂದು ಗಣೇಶನಿಗೆ ಒಂದು ಪೂಜೆಯನ್ನ ಸಲ್ಲಿಸ್ತಿರುವುದು ಒಂದು ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ಒಂದು ಅಜ್ಜಂಪುರದಲ್ಲಿ ವಿಶೇಷ ರೀತಿಯಲ್ಲಿ ವಿಶಿಷ್ಟ ರೀತಿಯಲ್ಲಿ ಹಿಂದೂ ಮಹಾಸಭಾ ಗಣಪತಿ ಇದು ಮೂರನೇ ವರ್ಷದ ಸಭಾ ಗಣಪ ಗಣೇಶನ ಒಂದು ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ನೋಡ್ತಾ ಇದ್ದೀವಿ. ಇದು ಒಂಬತ್ತನೇ ವರ್ಷದ ಅಂತಂದ್ರೆ ಗಜಪಡೆ ಗಜಪಡೆ ಅಜ್ಜಂಪುರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಆ ಸಮೀಪದಲ್ಲಿರುವಂತಹ ಗಜಪಡೆ ಯುವಕ ಸಂಘದವರು ಒಂದು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಹಾಗೆಯೇ ಒಂದು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ. ನಮ್ಮ ಸಂಸ್ಕಾರವನ್ನು ಕಲಿಸುವುದಾದ್ರೆ ಮಕ್ಕಳಿಗೆ ಒಂದು ಸಂಸ್ಕೃತಿಯನ್ನು ಕಲಿಸ್ಬೇಕಾದ್ರೆ ಮೊದಲಿಂದಲೂ ಸಹ ಕಲಿಸಬೇಕು. ಆಗ ಮಾತ್ರ ನಮ್ಮ ಸನಾತನ ಸಂಸ್ಕೃತಿ ಉಳಿದಿದೆ ಎಂಬುದನ್ನ ಕೊಟೇಶನ್ ಅನ್ನು ಹಾಕುವುದರ ಮೂಲಕವಾಗಿ ಎಲ್ಲರ ಆಕರ್ಷಣೆ ಆಗಿದೆ. ನಾವು ಚಿತ್ರ ನೋಡ್ತಾ ಇದ್ದೇವೆ. ಇದು ಲೈಟ್ ಗಜಪಡೆಯ ಲೈಟಿಂಗ್ಸ್ ನ ಒಂದು ನೋಡ್ತಾ ಇದ್ದೀವಿ. ಬೀದಿ ಉದ್ದಕ್ಕೂ ಲೈಟಿಂಗ್ಸ್ ಹಾಕಿರೋದು ನೋಡ್ತಾ ಇದ್ದೇವೆ. ಈಗ ನಾವು ನೋಡ್ತಿರುವಂತಹ ದೃಶ್ಯ ಇದು ನಾಲ್ಕನೇದಾಗಿರುತ್ತೆ. ಈ ಒಂದು ದೃಶ್ಯದಲ್ಲಿ ಗಣೇಶ ಯಾವ ರೀತಿಯಾಗಿ ವಿರಾಜಮಾನನಾಗಿ ಕೂತಿರುವುದನ್ನು ನೋಡ್ತಾ ಇದ್ದೇವೆ. ಅಂದ್ರೆ ಆ ಗಜಪಡೆಯವರು ಗಜಪಡೆಯ ಒಂದು ಸಂಘದವರು ನಿರ್ಮಾಣ ಮಾಡಿರುವಂತಹ ವಿಶೇಷವಾದ ರೀತಿಯ ಗಣಪತಿಯನ್ನು ನೋಡ್ತಾ ಇದ್ದೇವೆ. ಸುತ್ತಮುತ್ತಲಿನ ಭಕ್ತಾದಿಗಳು ಸಹ ಗಣೇಶ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿರುವ ಮೂಲಕವಾಗಿ ಗಣೇಶ ಹಬ್ಬವನ್ನ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಿರೋದು ಕಂಡಿದೆ. ಅದೇ ಇದು ಹುಣಸೆ ಮರದ ಅಂದ್ರೆ ದೃಶ್ಯ ಐದು, ಹುಣಸೆ ಮರದ ದೇವಾಲಯ ನಿರ್ಮಾಣವಾಗಿರುವಂತಹ ಒಂದು ದೃಶ್ಯವಾಗಿದ್ದು ಇದು ಸಹ ಉತ್ತಮವಾದ ಒಂದು ಗಣೇಶನ ವಿಗ್ರಹ ಒಂದು ಆಗಿದೆ ಎಂದು ಹೇಳಬಹುದು. ಇನ್ನೊಂದು ಇದು ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿ ಮಕ್ಕಳೇ ಎಲ್ಲರೂ ಸೇರಿ ಇಟ್ಟಿರುವಂತಹ ಒಂದು ವಿಶೇಷ ರೀತಿಯ ಚಿಕ್ಕ ಗಣಪ ಎಂದು ಹೇಳಬಹುದಾಗಿದೆ. ಈ ಒಂದು ಕಾಣ್ತಾ ಇದ್ದೇವೆ. ಈ ಮಕ್ಕಳು ಸಹ ಉತ್ಸುಕರಾಗಿ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿ ತಮ್ಮ ಮಕ್ಕಳು ಗಣೇಶನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೊಂದು ವಿಷಯ ಗಣ ಗಣಪತಿ ಅಂತಂದ್ರೆ ನಾವು ನೋಡ್ತಾ ಇರೋ ದೃಶ್ಯ ವಿಶೇಷ ಅಂದ್ರೆ ವಿಶೇಷ ಅಂತಂದ್ರೆ ವಿದ್ಯಾರ್ಥಿಯ ಗಣಪತ ರೀತಿಯಲ್ಲಿ ಗಣಪ ಹೊರಹೊಮ್ಮುತ್ತಿದ್ದಾನೆ. ಅಂದ್ರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಯಾವ ಒಂದು ಡ್ರೆಸ್ ಅನ್ನ ಅಂದ್ರೆ ಯೂನಿಫಾರ್ಮ್ ಅನ್ನು ಹಾಕಿಕೊಂಡು ಶಾಲೆಗೆ ಹೋಗುವ ದೃಶ್ಯವನ್ನ ಇಲ್ಲಿ ಪ್ರತಿಬಿಂಬಿಸಿದ್ದಾರೆ ಅಜ್ಜಂಪುರದ ಸಂಜು ಅವರು. ಈ ಒಂದು ದೃಶ್ಯವನ್ನು ನೋಡ್ತಾ ಇರುವುದು ಇದು ಆಂಜನೇಯ ಸ್ವಾಮಿಯ ದೇವಾಲಯ ಪಕ್ಕದಲ್ಲಿರುವಂತಹ ಒಂದು ರಸ್ತೆಯಲ್ಲಿ, ಚಿಕ್ಕ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ವಿದ್ಯಾರ್ಥಿ ಗಣಪ. ಈ ವಿದ್ಯಾರ್ಥಿ ಗಣಪನನ್ನ ಅಜ್ಜಂಪುರದ ಸಂಜು ಅವರು ಸುಮಾರು ವರ್ಷಗಳಿಂದ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಹಂ- ಹಂಬಲದಿಂದ ಈ ರೀತಿಯಾಗಿ ಮಾಡಿದ್ದಾರೆ.
ಸರ್, ನಾನು ಒಂದು ವರ್ಷದಿಂದ ಈ ಥರದ ಒಂದು ಕಾನ್ಸೆಪ್ಟ್ ತರಬೇಕು ಅಂತ ವರ್ಷ ವರ್ಷ ಗಣಪತಿ ಇಟ್ಟಿದ್ದು ಕಾಮನ್ ಆಗಿ ಏನಾರ ಹೊಸ ಕಾನ್ಸೆಪ್ಟ್ ತರಬೇಕು ಅಂತ ಈ ಸತಿ ಸರ್ಕಾರಿ ಶಾಲೆ ಲೆಕ್ಕಾಚಾರಕ್ಕೆ ನಾವೆಲ್ಲ ಸರ್ಕಾರಿ ಶಾಲೆ ಓದಿದ್ದು ಅದರೊಂದು ನೆನಪಿಗಾಗಿ ಈ ಥರದೊಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅನ್ಸಿ ಮಾಡಿದ್ದೀನಿ ಸರ್.
ಈಗ ನಾವು ನೋಡಿರುವ ದೃಶ್ಯ ಅಜ್ಜಂಪುರದ ಶ್ರೀ ಬೀರಲಿಂಗೇಶ್ವರ ಸಮೂ ಆ ಒಂದು ದೇವಾಲಯ ಆವರಣದಲ್ಲಿ ಇಟ್ಟಿರುವಂತಹ ಒಂದು ದೃಶ್ಯವನ್ನು ನೋಡ್ತಾ ಇದ್ದೇವೆ. ಇದು ಅತ್ಯಂತ ಒಂದು ಗಣಪತಿ ಒಂದು ಪ್ರತಿಷ್ಠಾಪನೆ ಮಾಡಿ ಅತ್ಯಂತ ಚಿಕ್ಕ ಚಿಕ್ಕ ಗಣಪ ಎಂದು ಹೇಳಬಹುದಾಗಿ ನೋಡ್ತಾ ನೋಡ್ತಾ ಇದ್ದೀವಿ. ಈ ಅಜ್ಜಂಪುರದ ಬೀರಲಿಂಗೇಶ್ವರ ಒಂದು ದೇವಾಲಯ ಆವರಣದಲ್ಲಿ ಇಟ್ಟಿರುವಂತಹ ಚಿಕ್ಕ ಗಣಪನನ್ನ ನಾವು ನೋಡ್ತಾ ಇದ್ದೀವಿ. ಕೇವಲ ಒಂದಡಿ ಇರಬಹುದು, ಒಂದು ಅಡಿಯಲ್ಲಿ ಎತ್ತರದಲ್ಲಿ ಗಣೇಶನ ವಿಗ್ರಹನ ಸ್ಥಾಪನೆ ಮಾಡಿರುವುದು ವಿಶೇಷ ರೀತಿಯಲ್ಲಿ ಅದ್ಭುತವಾಗಿ ಇದೆ. ಒಟ್ಟಾರೆ ಅಜ್ಜಂಪುರದಲ್ಲಿ ವಿಶೇಷ ರೀತಿಯಲ್ಲಿ ಗಣಪತಿಯನ್ನ ಮಾಡಿದ್ದಾರೆ. ಎಲ್ಲರೂ ಸಹ ಭಕ್ತಾದಿಗಳೆಲ್ಲರೂ ಸಹ ಈ ಎಲ್ಲಾ ಗಣಪತಿಗಳನ್ನ ವೀಕ್ಷಣೆ ಮಾಡುವುದರ ಮೂಲಕವಾಗಿ ಒಂದು ಗಣೇಶನ ಭಕ್ತಿಗೆ ಪರಾಕಾಷ್ಠೆಗೆ ಸಾಕ್ಷಿ ಆಗಬೇಕೆಂಬುದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.